ಏನು ನಮಗೆ ಓದಿದ್ದವರೆಲ್ಲ ಏನೂ ಇಲ್ಲ, ಕಷ್ಟಪಟ್ಟು ಏನೋ ಹೋಗ್ತೀವಿ, ಮುಸುರು ತಿಕ್ತೀವಿ, ಬಂದಿರ್ತೀನಿ, ಉಣ್ತೀವಿ, ಮಕ್ಕಂತೀವಿ, ಅಷ್ಟೇ ಗೊತ್ತಾಯ್ತು ನಮಗೆ.
ಉಳಿದಿರ್ತಕ್ಕಂಥ ಸ್ಥಳದಲ್ಲಿ ತಗಡಿನ ಶೆಡ್ಗಳನ್ನು ಹಾಕ್ಕೊಂಡು ವಾಸ ಮಾಡ್ತಾ ಇದ್ದೀವಿ.
ಹನ್ನೊಂದು ವರ್ಷದಲ್ಲಿ ಸಹ ನಾವು ಮಳೆಗೆ ಗಾಳಿ ಹಿಂಗೇ ಸಾಯ್ತಿದ್ದೀವಿ ಸರ್. ನಾವು ನಮಗೆ ಆಗಷ್ಟು ಬೇಗ ಮನೆ ಮಾಡ್ಕೊಳ್ಳಿದ್ರೆ ಸಾಯೋದು ಮಾತ್ರ ಗ್ಯಾರಂಟಿ. ಮಕ್ಕಳ ಮರಿ ಕಟ್ಕೊಂಡು ನಾವು ಸಾಯ್ತೀವಿ ಸರ್.
ಕೇಳಿದ್ರಲ್ಲ ವೀಕ್ಷಕರೇ, ಇವರು ಬೇರೆ ಯಾರೂ ಅಲ್ಲ, ಹೊಸಪೇಟೆ ನಗರದ ಬೈಪಾಸ್ ರಸ್ತೆಗಾಗಿ ಹನ್ನೊಂದು ವರ್ಷದ ಹಿಂದೆ ತಮ್ಮ ಮನೆ ಮಠ ಬಿಟ್ಟುಕೊಟ್ಟು ಬಂದವರು. ಇದೀಗ ಇವರು ಬೀದಿಗೆ ಬಿದ್ದಿದ್ದಾರೆ. ಬೈಪಾಸ್ ರಸ್ತೆ ಅಗಲೀಕರಣಕ್ಕಾಗಿ ರಾಜಾಜಿನಗರದಲ್ಲಿದ್ದ ನೂರ ಮೂವತ್ತೇಳಕ್ಕೂ ಹೆಚ್ಚು ಕುಟುಂಬಗಳನ್ನ ಧೂಳುಪೇಟೆ ಸೇರಿ ವಿವಿಧ ನಗರಗಳಿಗೆ ಸ್ಥಳಾಂತರಿಸಲಾಗಿತ್ತು. ಜಾಗ ಕೊಟ್ಟರು, ಹಕ್ಕುಪತ್ರನೂ ಕೊಟ್ರು, ಆದ್ರೆ ಮನೆ ಮಾತ್ರ ಪೂರ್ತಿಯಾಗಿ ಕಟ್ಟಿಸಿ ಕೊಡ್ಲೇ ಇಲ್ಲ. ಅರ್ಧಂಬರ್ಧ ಕಟ್ಟಿರುವ ಮೂವತ್ತೇಳು ಮನೆಗಳಲ್ಲಿ ಮುಳ್ಳಿನ ಗಿಡಗಳು ಬೆಳೆದು ಅಧ್ವಾನ ಆಗಿವೆ. ರಾಜೀವ್ ಗಾಂಧಿ ವಾಜಪೇಯಿ ವಸತಿ ಯೋಜನೆಯಡಿ ಪ್ರತಿ ಮನೆಗೆ ಎರಡೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆ ನಿರ್ಮಿಸಿಕೊಡಲು ಮುಂದಾಗಿತ್ತು. ಈ ಪೈಕಿ ಬರೋಬ್ಬರಿ ಒಂದೂವರೆ ಲಕ್ಷ ರೂಪಾಯಿ ಐವತ್ತು ಸಾವಿರ ರೂಪಾಯಿಯಂತೆ ದುಡ್ಡು ರಿಲೀಸ್ ಆಗಿದೆ. ಈ ದುಡ್ಡನ್ನ ಗುತ್ತಿಗೆದಾರ ನಿಯಾಜ್ ಎಂಬುವರಿಗೆ ಫಲಾನುಭವಿಗಳು ನೀಡಿದ್ದಾರೆ. ಇನ್ನು ಜನ ಕೂಡ ಸಾಲ ಸೋಲ ಮಾಡಿ ನಿಯಾಜ್ಗೆ ದುಡ್ಡು ಕೊಟ್ಟಿದ್ದಾರಂತೆ. ಆದ್ರೆ ಗುತ್ತಿಗೆದಾರ ನಿಯಾಜ್ ಅರ್ಧಂಬರ್ಧ ಮನೆ ಕಟ್ಟಿಸಿ ಗಾಯಬ್ ಆಗಿದ್ದಾನಂತೆ.
ಕಾಂಟ್ರಾಕ್ಟ್ ಬಂದು ಏನು ಮಾಡಿದಾನಂದ್ರೆ ಜನರಲ್ ಅವರು ತೊಂಬತ್ತು ಸಾವಿರ ತೊಂಬತ್ತು ಸಾವಿರ ಲೋನ್ ಮಾಡಿಸಿ ವಿತ್ ಇನ್ ತ್ರೀ ಡೇಸ್ನಲ್ಲಿ ಫಾರನ್ ನಂಬರ್ ತ್ರೀ ಮಾಡಿ ಬ್ಯಾಂಕಿನಲ್ಲಿ ಒತ್ತಿಟ್ಟು ಎಂಬತ್ತೆಂಬತ್ತು ಸಾವಿರ ಅಮೌಂಟ್ ತಗೊಂಡು ಕೂಡ ಪರಾರಾಗಿದ್ದಾನೆ. ಆ ಅಮೌಂಟ್ ಕೂಡ ಅವ್ರಿಗೆ ಬರ್ತಾ ಇಲ್ಲ. ಆಮೇಲೆ ಅನುದಾನ ಅಡಿ ಬಂದಿದ್ರಲ್ಲಿ ಕೂಡ ಒಂದೊಂದು ಲಕ್ಷ ಎಪ್ಪತ್ತೈದು ಸಾವಿರ ಹೆಚ್ಚಿಗೆ ತಿಂದು ಹೋಗಿದ್ದಾನೆ. ಕೆಲಸ ಮಾಡಲಿಲ್ಲ ಅಂದ್ರೂ ಕೂಡ ಅದು ಏನೇನು ಮಾಡಿದ್ರೆ ಏನೋ ಗೊತ್ತಿಲ್ಲ, ಒಟ್ಟು ಅಮೌಂಟ್ ಬರಂಗೆ ಮಾಡಿದಾರೆ. ಆ ಅಮೌಂಟ್ ಅನ್ನು ಅವ್ನು ಬಿಡಿಸ್ಕೊಟ್ಟಿದ್ದೀವಿ. ಬಿಡಿಸ್ಕೊಟ್ಟು ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆ, ಬ್ಯಾಂಕ್ ಬುಕ್ಕಲ್ಲಿ ಅವನಿಗೆ ಟ್ರಾನ್ಸ್ಫರ್ ಆಗಿರೋದಿದೆ, ಅವ್ರು ಬಂದು ಬಿಡಿಸ್ಕೊಂಡು ಹೋಗಿರೋದಕ್ಕೂ ಸಾಕ್ಷಿ ಕೊಟ್ಟಿದ್ದಾರೆ, ಆಮೇಲೆ ಪ್ರೂಫು ಕೊಟ್ಟಿದ್ದಾರೆ.
ಮನೆ ಬಿದ್ದು ಹೋಗ್ತದವ, ಮನೆ ಹಂಗೆ ಹಾಕೊಳೋದು, ಸಾಲ ಮಾಡ್ಕೊಂಬೋದು, ಒಂದು ಆಸ್ಪತ್ರೆ ಇಲ್ಲ, ಒಂದು ನೀರಿಲ್ಲ, ಏನು ವ್ಯವಸ್ಥೆ ಇಲ್ಲ. ಭಾಳ ಕಷ್ಟದಾಗ ಇದೀವಿ. ಓಟ್ ಹಾಕಕ್ಕೆ ಒಂದೇ ಬಂದು ಕೇಳ್ತಾರೆ, ಓಟ್ ಹಾಸಿ ಅಂತಾರೆ. ಅವ್ರವ್ರು ಗೆದ್ದು ಅವ್ರು ಬೇಸ್ ನೋಡ್ಕೊಂತಾರೆ. ಆಗ್ಲಿ ನಾವು ಬಡವ್ರು ಏನು ಸಾಯ್ತಾ ಇದೀವಿ, ಏನು ತಿಂತಿದೀವಿ, ನಮ್ ತಿರುಗಿ ನೋಡ್ಬಾರ್ದು ಯಾರು. ಇಷ್ಟುವರೆಗೆ ಆಯ್ತು ನಮಗೆ ಮನೆ ಕಟ್ಕೊಟ್ಟಿಲ್ಲ. ನಾವು ಯಾರನ್ನ ಕೇಳ್ಬೇಕು ಸರ್? ಹೋಗಿ ಹೋಗಿ ಕೇಳಿದ್ರೆ ನಿಮ್ಮ ಮನೆ ಕ್ಯಾನ್ಸಲ್ ಮಾಡ್ತೀವಿ ನಾವು, ಬಿಲ್ಲು ಬೀಳೋ ತಕೊಂಡ್ ಸುಮ್ಕೆರ್ರಿ ಅಂತಂತಾರೆ. ಬಿಲ್ಲು ಬೀಳಕ್ಕಿಲ್ಲ.
ನಿರ್ಮಾಣ ಹಂತದ ಮನೆಗಳ ಹತ್ತಿರ ತಗಡಿನ ಶೆಡ್ ಹಾಕಿಕೊಂಡು ಮೂವತ್ತೇಳಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿವೆ. ಮಳೆ ಬಂದ್ರೆ ಮನೆಯೊಳಗೆ ಹಾವು ಚೇಳು ನುಗ್ಗುತ್ತೆ ಅಂತ ಮಹಿಳೆಯರು ಅಳಲು ತೋಡಿಕೊಳ್ತಿದ್ದಾರೆ.
ಆದ್ರೆ ಮಾತ್ರ ಇವಾಗ ಮಾಡ್ತೀನಿ ಅವಾಗ ಮಾಡ್ತೀನಿ ಅಂತ ಹೇಳಿ ನನ್ನ ಹಾಳು ಮಾಡಿಬಿಟ್ರು. ಎರಡು ಮೂರು ಲಕ್ಷ ರೂಪಾಯಿ ಇಲ್ಲಿ ಹೋಗ್ಬಿಟ್ಟು ಏನು ಸರ್, ಏನಿಲ್ಲ ಸರ್ ನಮಗೆ ಇವಾಗ ಏನೇನಿಲ್ಲ. ಮನೆ ನೋಡಿದ್ರೆ ಮುರ್ಕು ಮನೆ ಅಲ್ಲಿ ಬಿದ್ದೈತೆ. ನಾನಂದರೆ ಜ ಭಾಳ ಕೊಟ್ಟಿನಿ ನೋಡ್ರಿ ಸರ್, ರೊಕ್ಕ ಅಂದರೆ ಬ ಅಷ್ಟು ಪ್ರೀತಿ ಕೊಟ್ಟೀನಿ ನೋಡ್ರಿ. ನೀವು ಕೊಡ್ರಿ ನೀವು ಕೊಡ್ರಿ ಅಂದಂಗೆಲ್ಲ ಕೊಟ್ಟೀನಿ.
ಮೂರ್ನಾಲ್ಕು ವರ್ಷದಿಂದ ಮನೆಗಳು ಅರ್ಧಕ್ಕೆ ನಿಂತು ಬಿಟ್ಟಿವೆ. ಇತ್ತ ಜಮೀರ್ ಉಸ್ತುವಾರಿಯಾಗಿರುವ Vijayanagara ಜಿಲ್ಲೆಯಲ್ಲೇ ವಸತಿ ಯೋಜನೆ ಅಧೋಗತಿಗೆ ತಲುಪಿದೆ. ಅಧಿಕಾರಿಗಳೇ ಕೂಡಲೇ ಗುತ್ತಿಗೆದಾರ ನಿಯಾಜ್ ಪತ್ತೆ ಮಾಡಿ ಫಲಾನುಭವಿಗಳಿಗೆ ಉಳಿದ ಹಣ ಬಿಡುಗಡೆ ಮಾಡಿ. ಇಲ್ದಿದ್ರೆ super three ಬುಲೆಟ್ ಹಾರೋದು ಪಕ್ಕ.
ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ, ಆದರೆ ಜಾರಿ ಮಾಡದೇ ಇರತಕ್ಕಂಥ ಇನ್ನೊಂದು ಗ್ಯಾರಂಟಿ ವಸತಿ ಯೋಜನೆ ಅಂತೇಳಿ ಹೇಳ್ತಕ್ಕಂತಹ ಕರ್ನಾಟಕ ಸರ್ಕಾರ ಈ ಒಂದು ಸ್ಟೋರಿಯನ್ನು ನೋಡಲೇಬೇಕು. ಏನು ನಾವಿದ್ದೀವಿ ಹೊಸಪೇಟೆಯ ಏನು ಧೂಳ್ಪೇಟೆ ಅಂತಕ್ಕಂತಹ ಪ್ರದೇಶ, ಏನು ರಾಜೀವ್ ನಗರ ಅಂತೇಳಿ ಇಪ್ಪತ್ತೊಂದನೇ ವಾರ್ಡಲ್ಲಿ ಬರುತ್ತೆ, ಆ ಪ್ರದೇಶದಲ್ಲಿದ್ದೀವಿ. ಗಮನಿಸ್ಬೋದು, ಸುಮಾರು ಹದಿನಾಲ್ಕು ವರ್ಷಗಳಿಂದ ಈ ಒಂದು ಕಾಲೋನಿ ಇಲ್ಲಿ ಶಿಫ್ಟ್ ಆಗಿರ್ತಕ್ಕಂಥದ್ದು. ಏನು ಅರೆಬರೆ ಮನೆಗಳು ನಿಂತಿರ್ತಕ್ಕಂಥ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಕಾಂಟ್ರಾಕ್ಟರ್ ಒಬ್ಬ ಮಾಡಿದಂತಹ ಎಡವಟ್ಟಿಗೆ ಸುಮಾರು ಐವತ್ತಕ್ಕೂ ಹೆಚ್ಚು ಮನೆಗಳು ನಿಂತಿರ್ತಕ್ಕಂತಹ ದೃಶ್ಯಗಳು ನಾವು ಗಮನಿಸ್ಬೋದು. ಯಾವ ಲೆವೆಲಿಗೆ ಮನೆಗಳು ನಿಂತು ಅದರೊಳಗಡೆ ಗಿಡ ಗಂಟೆಗಳು ಬೆಳೆದಿದ್ದಾವೆ ಅಂತಕ್ಕಂತಹ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ಪ್ರಮಾಣದಲ್ಲಿ ಆ ಗಿಡ ಗಂಟೆಗಳು ಕೂಡ ಬೆಳೆದು ಮನೆಗಳು ಹಂದಿಗಳ ಗೂಡಾಗಿವೆ ಅಂತಕ್ಕಂಥದ್ದನ್ನ ನಾವು ನಿಮಗೆ ತೋರಿಸ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಇದು ಸದ್ಯ ಏನು ಕಳೆದ ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆ ಮತ್ತು ವಾಜಪೇಯಿ ವಸತಿ ಯೋಜನೆಯಲ್ಲಿ ಮನೆಗಳು ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ, ಬಡವರಿಗಾಗಿ ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ ಈ ಲೆವೆಲಿಗೆ ಬಂದು ನಿಂತಿರ್ತಕ್ಕಂಥದ್ದು ಗಮನಿಸ್ಬೋದು ನಾವು. ಸಾಕಷ್ಟು ಜನ ಫಲಾನುಭವಿಗಳು ಬೇರೆ ಬೇರೆ ಕಡೆ ಗುಡಿಸಲುಗಳನ್ನು ಹಾಕೊಂಡಿರ್ತಕ್ಕಂಥ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಯಾವ ಸಮಯದಲ್ಲಿ ಹಾವು ಬರ್ಬೋದು, ಚೇಳು ಬರ್ಬೋದು, ಅದರ ಜೊತೆಗೆ ಕಾಡು ಪ್ರಾಣಿಗಳು ಕೂಡ ನುಗ್ಗಿ ಈ ಭಾಗದಲ್ಲಿ ಒಂದು ದಾಂಧಲೆಯನ್ನು ಕೂಡ ಮಾಡ್ಬೋದು. ಅದರ ಜೊತೆಗೆ ಜೋರಾಗಿ ಗಾಳಿ ಮಳೆ ಬಂತು ಅಂತ ಹೇಳಿ ಹೇಳಿದ್ರೆ ಆ ಶೆಡ್ಗಳು ಉರುಳ್ಬೋದು. ಶೆಡ್ನ ಕೆಳಗಡೆ ಇರ್ತಕ್ಕಂಥ ಮಲಗಿರ್ತಕ್ಕಂಥ ಜನ ನೆಲಸಮಾಧಿ ಆಗ್ತಕ್ಕಂಥ ಒಂದು ಸನ್ನಿವೇಶಗಳು ಕೂಡ ಇದ್ದಾವೆ. ದೊಡ್ಡ ಒಂದು ಮಳೆ ಅಥವಾ ದೊಡ್ಡ ಒಂದು ಗಾಳಿ ಬಂತು ಅಂತೇಳಿ ಹೇಳಿದ್ರೆ ಆ ತಗಡಿನ ಶೆಡ್ಗಳು ಕಿತ್ತೋಗಿ ಮನೆಯಲ್ಲಿರ್ತಕ್ಕಂಥವ್ರು ಕೂಡ ಅನಾಹುತ ಆಗ್ತಕ್ಕಂತಹ ಪರಿಸ್ಥಿತಿ ಇದೆ. ಅನಾಹುತ ಆಗೋಕ್ಕೂ ಮುನ್ನ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಈ ಒಂದು ಬಡವರ ಜನರ ಪರ ಬರಬೇಕು ಅಂತಕ್ಕಂಥದ್ದು ರಿಪಬ್ಲಿಕ್ ಕನ್ನಡದ ಆಗ್ರಹವಾಗಿದೆ. K Suresh Chauhan, Republic Kannada, Vijayanagara.
ಅರ್ಧರಲ್ಲಿದ್ದಾಗೆ ತೆರೆ ಹೊಡೆಯಿತು ನಮ್ಗೆ. ಆವಾಗ ನಮ್ಮೆಲ್ಲ ಕುಚ್ಕೊಂಡು ಹೋಯ್ತು. ನನಗೆ ಅದ್ರ ಮೇಲೆ ನೆನಪಿಲ್ಲ, ಬಾ ತಪ್ಪೋಗಿ ಕಡೆಗೆ ಆ ಹಾಸ್ಪಿಟ್ಲಿಗೆ ಹೋದ್ಮೇಲೆ ನೆನ್ಪು ಬಂತು.
ಬಂದವರು ಏನು ಮಾಡ್ತೂ ಇಲ್ಲ, ಬರೋದು ಹೋಗೋದು ಏನು ಮಾಡ್ತಾ ಇಲ್ಲ. ಇದನ್ನು ನೆನಪು ಮಾಡುವವರೇ ನೀವು ಆಗಿಬಿಟ್ರಿ.
ನಾನು ನನ್ನ ಮಗ ಇದ್ರ ಅಂಗಳದಲ್ಲೇ ಇದ್ದವರು. ಗುಡು ಕುಸಿದು ನೋಡ್ತೇವೆ ನಾನು. ಕಡೆಕದು ಬಿತ್ತು, ಗುಡು ಕಾಣಲಿಲ್ಲ. ನಾ ಅಡ್ಗಾಕ್ ಬಿದ್ದೆ, ಮಗ ಎಲ್ಲ ಅಡ್ಗಾಕ್ ಬಿದ್ದಿತ್ನೇನ. ಕಡೆಗೆ ಎತ್ಕೊಂಬಂದು ನನಗೆ.
ಒಂದ್ ಕಡೆ ಬೆಟ್ಟದ ಒಂದು ಭಾಗವೇ ಕುಸಿದು ಬಿದ್ದಿರೋದು, ಮತ್ತೊಂದು ಕಡೆ ಕುಸಿದು ಬಿದ್ದಿರುವ ಮನೆಗಳು. ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಉಳುವರೆ ಗ್ರಾಮದಲ್ಲಿ.
ಜುಲೈ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಿರೂರಿನ ಮಹಾದುರಂತ ಸಂಭವಿಸಿತ್ತು. ಗುಡ್ಡ ಧರೆಗುರುಳಿ ಬಡ ಜೀವಗಳು ಬಲಿಯಾಗಿದ್ವು. ಇದರ ಎಫೆಕ್ಟ್ ಪಕ್ಕದ ಉಳುವರೆ ಗ್ರಾಮಕ್ಕೂ ತಟ್ಟಿತ್ತು. ಗಂಗಾವಳಿ ನದಿ ಸುನಾಮಿಯಂತೆ ಬಂದು ಆರು ಬಡ ಕುಟುಂಬಗಳ ಬದುಕನ್ನ ಹೊಸಕ್ಕೆ ಹಾಕಿತ್ತು. ಆರು ಮನೆ ಕುಸಿದು ಬಿದ್ರೆ ವೃದ್ಧೆ ಸಣ್ಣಿಗೌಡ ಎಂಬಾಕೆ ಮೃತಪಟ್ಟಿದ್ಲು. ಶಾಸಕ ಸತೀಶ್ ಸೈಲ್, ಸಚಿವ ಮಂಕಾಳ್ ವೈದ್ಯ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಗ್ರಾಮಕ್ಕೆ ಭೇಟಿ ನೀಡಿದ್ರು. ಸಂತ್ರಸ್ತರಿಗೆ ಪರ್ಯಾಯ ಜಾಗ, ಮನೆ ನಿರ್ಮಿಸಿಕೊಡುವ ಭರವಸೆ ನೀಡಿದ್ರು. ಆದರೆ ಈವರೆಗೂ ಇಲ್ಲಿಗೆ ಯಾರೂ ತಲೆ ಹಾಕಿಲ್ಲ, ಪರಿಹಾರನೂ ಕೊಟ್ಟಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ.
ಆರ್ ಕನ್ನಡದವ್ರು ನೀವು ಆವಾಗ ಅಲ್ಲೂ ಕುಮಟಾದೆಲ್ಲ ಆಸ್ಪತ್ರೆಗೆ ಬಂದ್ರಿ, ನಮಗೆ ಕಷ್ಟ ಏನು ಅಂತ ಅರ್ಥ ಮಾಡಿ ನೀವು ಆವಾಗೂ ಒಂದು ತಿಳಿಸಿದ್ರಿ. ಮತ್ತು ಈಗೂ ಮತ್ತು ನೀವು ಇಲ್ಲಿಗೆ ಬಂದ್ರಿ, ಈಗೂ ನಮ್ಮ ಕಷ್ಟ ಏನು ಅಂತ ಇನ್ನುವರೆಗೂ ಪರಿಹಾರ ಆಗಲ್ಲ ಅಂದು ಈ ರೀತಿಯಾಗಿ ನೀವು ನಮ್ಮ ಒಳ್ಳೇದು ಮಾಡ್ತೇವ್ರಿ ಎಂಬುದು ನಮಗೆ ಅನಿಸಿಕೆ ಆಗಿದೆ. ಅಧಿಕಾರಿಗಳು ಯಾರೂ ಬರ್ತಾ ಇಲ್ಲ, ಅಧಿಕಾರಿಗಳು ನೋಡ್ತಾನೂ ಇಲ್ಲ. ಶಾಸಕರು, ಅಧಿಕಾರರು ಯಾರು ಇದ್ರ ಬಗ್ಗೆ ನಮಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಆದಷ್ಟು ಬೇಗ ನೀವಾರು ಬಂದು ನಮಗೆ ಬದುಕಿ ಇವರ ಅಂತ ನೋಡ್ತಾ ಇವರಲ್ಲ, ನಿಮ್ಮ ಮೂಲಕವಾಗ ನಾವು ಕೇಳ್ಕೊಂತ ಇದ್ದಾವೆ. ಆದಷ್ಟು ಬೇಗ ನಮಗೆ ಕೆಲಸ, ಮನೆ, ಜಾಗ ಎಲ್ಲ ವ್ಯವಸ್ಥೆ ಆಗಬೇಕು ಸರ್.
ಒಟ್ಟು ಆರು ಮನೆ ಕಳೆದುಕೊಂಡಿರುವ ಕುಟುಂಬಸ್ಥರು ತಮ್ಮ ಸಂಬಂಧಿಕರ ಮನೆ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾರೆ. ಆಗ ಬಾಡಿಗೆ ದುಡ್ಡು ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ್ದ ಶಾಸಕ ಸತೀಶ್ ಸೈಲ್ ಈಗ ಕಾಣೆಯಾಗಿದ್ದಾರೆ ಅಂತ ಸಂತ್ರಸ್ತೆ ಆಕ್ರೋಶ ಹೊರಹಾಕಿದ್ದಾರೆ.
ಈಗ ಮನೆ ಏನು ಇನ್ನೂ ವ್ಯವಸ್ಥೆನೇ ಆಗಲ್ಲ ನಮಗೆ. ಯಾವಾಗ ನಮ್ಮ ಮನೆ ಕೊಡೋದು? ಕೊಡ್ತೆ ಹೇಳಿದ್ರು, ಬಾಡಿಗೆ ಕೊಡ್ತೆ ಹೇಳಿದ್ರು, ಬಾಡಿಗೆನೂ ಕೊಡಲಿಲ್ಲ. ಇನ್ನು ಹಾಸ್ಪಿಟ್ಲೆಲ್ಲ ಹೇಳಕ್ಕೆ ಬಂದಿದ್ರು, ಬಾಡಿಗೆ ಕೊಡ್ತಾರೆ ನೀವು ಯಾರ್ದಾರು ಮನೇಲಿ ಉಳೀರಿ, ಇಲ್ಲ ಅಥವಾ ಬಾಡಿಗೆ ಮಾಡ್ಕೊಳ್ಳಿರಿ, ಬಾಡಿಗೆನೇ ಕೊಡ್ತೆ ಹೇಳಿದ್ರು. ಇನ್ನೂವರೆಗೂ ಬಾಡಿಗೆನೇ ತುಂಬಲಿಲ್ಲ ಅವರು, ಭರವಸೆ ಮಾತ್ರ ಕೊಟ್ಟಾರೆ. ಈಗ ನಾವು ಬಾಡಿಗೆ ಮನೇಲೇ ಇದ್ರು, ಇನ್ನೂ ಬಾಡಿಗೆ ಕೊಡಲಿಲ್ಲ ನಾವು ಅವರಿಗೆ. ನಿಲ್ಸ್ಕೊ ಇಟ್ಟಿದ್ರು, ಇವ್ರು ಕೊಡೋರು ಕೊಡುವ ಹೇಳಿ ಇನ್ನೂ ಕೊಡಲಿಲ್ಲ ಅವರು. ಯಾವಾಗಿನ ಕೊಟ್ಟು ಮನೆನೂ ಕಟ್ಟು ಕೊಡಲಿಲ್ಲ. ಜಾಗ ಕೊಡ್ತೆ ಮನೆ ಕೊಡ್ತೆ ಹೇಳಿದ್ರು, ಮನೆನೂ ಕೊಡಲಿಲ್ಲ, ಜಾಗನೂ ಕೊಡಲಿಲ್ಲ. ನಾವೆಷ್ಟು ದಿವಸ ಬೈಲ್ ಮನೆ ನೋಡೋದು?
cm siddaramaiah ಸಾಹೇಬರಿಗೆ ಕೇರಳದ ಮೇಲೆ ವ್ಯಾಮೋಹ ಹೆಚ್ಚಾದಂತೆ ಕಾಣಿಸ್ತಿದೆ. ಯಾಕಂದ್ರೆ ಅಲ್ಲಿನ ಸಂತ್ರಸ್ತರಿಗೆ ನೂರು ಮನೆ ಕಟ್ಟಿಸಿಕೊಡುವ ಭರವಸೆ ನೀಡಿದ್ದಾರೆ. ಆದ್ರೆ ಉಳುವರೆ ಗ್ರಾಮಸ್ಥರು ಬೀದಿಗೆ ಬಂದಿದ್ರು ಕೇಳೋರಿಲ್ಲ. ಸಿಎಂ ಸಾರ್ ನಮ್ಮ ಕಡೆನೂ ನೋಡಿ ಅಂತಿದ್ದಾರೆ ಸಂತ್ರಸ್ತರು.
ಅವನಿನ್ನೇನು ಏನು ಆರಾಮಿಲ್ಲ, ಏನು ಮಾಡೋಕ್ಕೂ ಆಗೋದಿಲ್ಲ. ಮನೆ ಪೂರ ಹೋಗಿದೆ, ಎರಡು ಮನೆನೂ ಹೋಗಿದೆ, ನನ್ನ ಮಗಂದು ಹೋಗಿದ್ದು, ಅವನು ಎರಡು ಮಂದಿದು ಹೋಗಿದೆ. ಏನಿಲ್ಲ, ಮನೆ ಕೊಡ್ತೀನಿ ಅಂತ ಕೊಡೋದಿಲ್ಲ, ಏನು ಸುದ್ದಿನೇ ಇಲ್ಲ. ಈಗ ಯಾರು ಮಾತಾಡೋರಿಲ್ಲ, ಅಲ್ಲಿ ಬಾಡಿಗೆ ಮನೇಲಿ ಇದ್ದಾಗಿದೆ, ಇಲ್ಲೇನು ಸುದ್ದಿನೇ ಇಲ್ಲ. ಯಾರು ಬಂದವರಿಲ್ಲ, ಕೊಟ್ಟವರಿಲ್ಲ, ಏನಿಲ್ಲ. ನಾವು ಅಲ್ಲಿ ದವಾಖಾನೆಯಲ್ಲಿ ಉಳ್ದ, ಯಾರು ಬಂದವರೆಲ್ಲ ಓದ್ತಿರಲ್ಲ ಅರ್ಧರಂದೆ. ಇಲ್ಲಿ ನೋಡೋಕೆ ಯಾರು ಬರ್ತಾ, ಯಾರು ಬರೋದಿಲ್ಲ.
ಮನೆಗೆ ಮಾರಿ ಊರಿಗೆ ಉಪಕಾರಿ ಎನ್ನುವಂತೆ ಸರ್ಕಾರ ವರ್ತಿಸ್ತಿದೆ. ಅಂದು ಆಸ್ಪತ್ರೆಗೆ ಬಂದು ಭರವಸೆ ಕೊಟ್ಟವರು ಇದೀಗ ಗಾಯಬಾಗಿದ್ದಾರೆ. ಏನೇ ಆಗಲಿ ಸಂಬಂಧಪಟ್ಟವರು ಕೂಡಲೇ ಎಚ್ಚೆತ್ತುಕೊಳ್ಳಿ, ಇಲ್ಲದಿದ್ರೆ super three ಬುಡಕ್ಕೆ ಬಿಸಿನೀರು ಬಿಡೋದು guarantee. Sheshagiri Mundalli, Republic Kannada, Karwar.